ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಎಂಥ ಮ್ಯಾಚು ಗುರು! ಫಸ್ಟ್ ಇನ್ನಿಂಗ್ಸ್ ನೋಡ್ತಾ ಇದ್ರೆ ಸೂಪರ್ ಇಷ್ಟು ಬ್ಲಾಕ್ ಬಸ್ಟರು ಬೆಂಕಿ ಅಂತಲೇ ಹೇಳ್ಬೋದು. ಬಟ್ ಸೆಕೆಂಡ್ ಇನ್ನಿಂಗ್ಸ್ ನೋಡ್ತಾ ಇದ್ರೆ ನಿಜವಾಗ್ಲೂ flop and worst and worst ಅಂತಲೇ ಹೇಳ್ತೀನಿ. ಸೊ ಸಿನಿಮಾ ಸ್ಟೈಲ್ ಹೇಳಬೇಕು ಅಂದರೆ first innings super hit blockbuster, second innings ನಿಜವಾಗ್ಲೂ ಫ್ಲಾಪ್, ಅಟ್ಟರ್ ಫ್ಲಾಪ್ ಅಂತಲೇ ಹೇಳ್ಬೋದು. ಸೊ KKR batting ನೋಡ್ತಾ ಇದ್ರೆ ನಿಜವಾಗ್ಲೂ ನಿದ್ದೆ ಬರ್ತಾಯಿತ್ತು ನನಗೆ. ಬಟ್ ಏನೋ ವಿಡಿಯೋ ಮಾಡಬೇಕಲ್ಲ ಅಂತ ಎಚ್ಚರ ಇದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಸನ್ರೈಸರ್ಸ್ ಅವರಂತೂ ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಇನ್ ಕೇಸ್ ಸೆಕೆಂಡ್ ಬ್ಯಾಟಿಂಗ್ ಅವ್ರದ್ದಿತ್ತು ಅಂತಂದರೆ. ಬಟ್ ಫಸ್ಟ್ ಬ್ಯಾಟಿಂಗ್ ಆಗಿರೋದ್ರಿಂದ ಮೇ ಬಿ 300 ಹೊಡಿತಾರೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಆದರೂ ಕೂಡ 278ಗೆ ಎಂಡ್ ಮಾಡಿದ್ರು. ಸೂಪರಾಗಿರುವಂಥ ಪಂದ್ಯಗಳು. ಮೊದಲು ಹೇಳ್ದಂಗೆ ಸ್ವಲ್ಪ ಫಸ್ಟ್ ಇನ್ನಿಂಗ್ಸು ಸಖತ್ತಾಗಿತ್ತು, ಎಂಟರ್ಟೈನಿಂಗ್ ಆಗಿತ್ತು. ಬಟ್ ಸೆಕೆಂಡ್ ಇನ್ನಿಂಗ್ಸು ಸಿಕ್ಕಾಪಟ್ಟೆ ಬೋರಿಂಗ್ ಆಗಿತ್ತು. ಅಟ್ಲೀಸ್ಟ್ ಒಂದು ಫೈಟ್ ಆದರೂ ಕೊಡ್ತಾರೆ ಅಂದ್ಕೊಂಡಿದ್ದೆ. Because ಇವ್ರದ್ದು ಕೂಡ ಬ್ಯಾಟಿಂಗ್ ಪವರ್ ಹಂಗಿದೆ. ಸುನಿಲ್ ನಾರಾಯಣು, ಡಿಕಾಕು, ರಸೆಲ್ಲು, ರಿಂಕು, ಸೊ ಏನೋ ಮಾಡ್ತಾರೆ, ಅಟ್ಲೀಸ್ಟ್ ಒಂದು 200 ಕ್ರಾಸ್ ಮಾಡ್ತಾರೆ ಅನ್ನೋ ಅಂದ್ಕೊಂಡಿದ್ದೆ. 168ಗೆ ಆಲ್ ಔಟ್ ಆಗೋದಾ? ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಸೀಸನ್ ಅಂತಲೇ ಹೇಳ್ಬೋದು ಈ ಸಾರಿ KKR ಅವ್ರಿಗೆ. ಅದೇನು ಅಂತ ಟೀಮ್ ಕಟ್ಟಿದ್ರು, ಅದೇನು ಅಂತ ಕ್ಯಾಪ್ಟನ್ನ ಚೂಸ್ ಮಾಡಿದ್ರು, ಅದೇನು ಅಂತ ಬೌಲರ್ಗಳನ್ನ ತೊಗೊಂಡ್ರು, ಒಂದು ಅರ್ಥ ಆಗಿಲ್ಲ ಈ ಸರಿ KKR ಅವ್ರದ್ದು. ಲಾಸ್ಟ್ ಇಯರು ಚಾಂಪಿಯನ್ನು, ಸೊ ಈ ಇಯರ್ ನೋಡ್ತಾ ಇದ್ದರೆ ನಿಜವಾಗ್ಲೂ ಅಟ್ಟರ್ ಫ್ಲಾಪ್ ಆಗಿ ಆಡವ್ರೆ. ನಿಜವಾಗ್ಲೂ ಶೇಮ್ ಅಂತ ಹೇಳ್ತೀನಿ ನಾನು ಆ ಟೀಮ್ ಮ್ಯಾನೇಜ್ಮೆಂಟ್ಗೆ. ಸೊ ಮ್ಯಾನೇಜ್ಮೆಂಟ್ ಅನ್ನೋಕ್ಕೆ ಗಂಭೀರೇ ಬಿಟ್ಟೋಗಿದ್ದಾರೆ. ಇಲ್ಲ ಇವಾಗ ಬಿಟ್ಟೋಗಿದ್ದಾರೆ ಮೀನ್ಸ್ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಇದಾಗಿದೆ ಕೋಚ್ ಆಗಿದ್ದಕ್ಕೆ. ಸೊ ಅವ್ರ ಜವಾಬ್ದಾರಿ ಇಲ್ಲಿ ತೊಗೊಳ್ಳೋ ಹಂಗಿಲ್ಲ ಸೊ IPLಲ್ಲಿ. ಸೊ ಅದಕ್ಕೋಸ್ಕರ ಅವ್ರು ಹೊರಗಡೆ ಇದ್ದಾರೆ ಅಷ್ಟೇ. ಬಟ್ ಈ ಸರಿ ಬ್ರಾವೋ ಅದು ಏನು ಮಾಡಿದ್ರು ಏನು ಎತ್ತ ಅಂತ ಚಾನ್ಸ್ ಎಲ್ಲ ಗೊತ್ತೇ ಆಗಲಿಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಇವತ್ತಿನ ಪಂದ್ಯದ ಬಗ್ಗೆ ಮಾತಾಡೋದಾದರೆ, so SRH versus KKR toss ಗೆದ್ದಂತಹ SRH captain Cummins ಅವರು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊತಾರೆ. ಮೇ ಬಿ ಏನು 300 ಪಾರ್ ಮಾಡೋಣ ಇವತ್ತು, ಸ್ಟೇಡಿಯಂ ಬೇರೆ ಚಿಕ್ಕದು, ಸೊ ಡೆಲ್ಲಿ ಸ್ಟೇಡಿಯಮ್ ಅರುಣ್ ಜೇಟ್ಲಿದು, ಸೊ 300 ಪಾರ್ ಮಾಡಿಬಿಡೋಣ ಅನ್ನೋ ಒಂದು ಇಂಟೆನ್ಷನಲ್ಲೇ ಮಾಡ್ಕೊಂಡ್ರು ಅಂತ ಅನಿಸುತ್ತೆ. ಸೊ ಅದೇ ರೀತಿಯಲ್ಲೇ ಶುರು ಮಾಡಿರುವಂಥದ್ದು. ಫಸ್ಟ್ ವಿಕೆಟ್ಗೆ 92 ರನ್ಗಳನ್ನು ತೊಗೊಂಬರ್ತಾರೆ 6.5 ಓವರ್ಗಳಲ್ಲಿ. ಪವರ್ ಪ್ಲೇನಲ್ಲಿ 79 ರನ್ಗಳನ್ನ ಬಾರಿಸ್ಬಿಡ್ತಾರೆ. ಸೊ ಇವ್ರಿಗೆ ಪವರ್ ಪ್ಲೇನಲ್ಲೆಲ್ಲನೂ 75 ರನ್ನು, 80 ರನ್ನು, 90 ರನ್ ಎಲ್ಲ ಒಂಥರ ಮಾಮೂಲಿ ಆಗೋಗ್ಬಿಟ್ಟಿದೆ SRH ಅವ್ರಿಗೆ. ಹೊಡೆದ್ರೆ ಹೊಡೆದು ಬಿಸಾಕ್ಬಿಡ್ತಾರೆ, ಇಲ್ಲ ಅಂತಂದರೆ ವಿಕೆಟ್ಗಳು ಹಂಗೆ ಬಿದ್ದೋಗ್ಬಿಡ್ತವೆ. ಬಟ್ ಇವತ್ತಂತೂ ಸಖತ್ತಾಗಿ ಆಡಿದ್ರು. ಅಭಿಷೇಕ್ ಶರ್ಮಾ ಆದರೂ ಆಗಿರ್ಬೋದು ಆ್ಯಂಡ್ ಹೆಡ್ ಆದರೂ ಆಗಿರ್ಬೋದು, ಇಬ್ಬರು ಕೂಡ ಸಿಕ್ಕಾಪಟ್ಟೆ ಫಾಸ್ಟಾಗಿ ರನ್ಗಳು ತೊಗೊಂಡ್ಬಂದಿರುವಂಥದ್ದು. ಅದಕ್ಕೆ ಹೇಳಿರುವಂಥದ್ದು 6.5 ಅಂದರೆ 7 ಓವರ್ಗಳನ್ನೇ 92 ರನ್ಗಳನ್ನ ಮಾಡ್ತಾರೆ. ಆ್ಯಂಡ್ 32 ರನ್ಗಳು ಮಾಡಿ ಸೊ ಅಭಿಷೇಕ್ ಶರ್ಮಾ ಅವರು ಸೊ ನರೈನ್ ಅವರ ಬೌಲಿಂಗಲ್ಲಿ ಸೊ ರಿಂಕು ಸಿಂಗ್ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. 32 ರನ್ನು 16 ಬಾಲಲ್ಲಿ, 4 boundary, 2 sixer, 200 strike rate. And ಕೆಳಗಡೆಗೆ ಸೊ ಕ್ಲಾಸೆನ್ ಬರ್ತಾರೆ ಮತ್ತೆ. ಆ್ಯಂಡ್ ಕ್ಲಾಸೆನ್ ಆ್ಯಂಡ್ ಹೆಡ್ ಮತ್ತೆ ತಿರ್ಗಾ ರುಬ್ಬ ಹಾಕ್ಬಿಡ್ತಾರೆ. ಕ್ಲಾಸೆನ್ ಅಂತೂ ಇವತ್ತು ಚಿಂದಿ ಆಡ್ಬಿಟ್ರು ಅಂತ ಹೇಳ್ತೀನಿ. ಕ್ಲಾಸೆನ್ ಬಗ್ಗೆ ಮಾತಾಡೋಣ. And Head, so again Head ಮತ್ತೆ ತಿರ್ಗಾ ಫಾರ್ಮಿಗೆ ಬಂದು 76 ಮಾಡ್ತಾರೆ 40 ಡೆಲಿವರೀಸಲ್ಲಿ. 6 ಬೌಂಡ್ರಿ, 6 ಸಿಕ್ಸು, ಯಾವುದಕ್ಕೂ ಮೋಸ ಇಲ್ಲ. ಇಬ್ಬರಿಗೂ ಸರಿಸರಿಯಾಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೌಂಡ್ರಿನೂ 6 ಕೊಟ್ಟಿದ್ದಾರೆ, ಸಿಕ್ಸು ಕೂಡ 6, ಎರಡು ಸೇಮ್ ಸೇಮ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಇವ್ರ ವಿಕೆಟ್ ಕೂಡ ಕಿತ್ತಿರೋವಂಥದ್ದು ಅದು ನರೈನ್ ಅವರನ್ನೇ. ಸೊ ರಜಲ್ ಅವ್ರಿಗೆ ಕ್ಯಾಚ್ ಕೊಟ್ಟು ಹೆಡ್ ಅವ್ರು ಔಟ್ ಆಗ್ತಾರೆ. ಆ್ಯಂಡ್ ಅದಾದಮೇಲೆ ಬಂದಿರುವಂಥದ್ದು ಇಶಾನ್ ಕಿಶನ್. ಆ್ಯಂಡ್ ಇಶಾನ್ ಕಿಶನ್ ಒಂದು ಡಿಸೆಂಟ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. 29 ಇನ್ 20 ಡೆಲಿವರೀಸು, ಕೇವಲ 145 ಸ್ಟ್ರೈಕ್ ರೇಟಲ್ಲಿ. ಮೇ ಬಿ ಇನ್ನೊಂದು ಚೂರು ಸ್ವಲ್ಪ ಸ್ಪೀಡಾಗಿ ಆಡಿದ್ದಿದ್ರೆ ಮೇ ಬಿ ಸ್ವಲ್ಪ 300 ಹತ್ತತ್ರ ಹೋಗ್ತಾಯಿದ್ರು ಅಂತ ಅನಿಸುತ್ತೆ. ಬಟ್ ಅವ್ರಿಗೆ ಏನೇನಾಗುತ್ತೆ ಅಷ್ಟು ಟ್ರೈ ಮಾಡಿದ್ದಾರೆ. ಆ್ಯಂಡ್ ಕೆಳಗಡೆ ಆ್ಯಂಡ್ ಕ್ಲಾಸೆನ್ ಬಗ್ಗೆ ಅಂತೂ ಮಾತಾಡಲೇಬೇಕು. ಎಂತಂತ ಹಿಟ್ಟು ಗುರು ಅದು. ಒಂದೊಂದು ಸ್ಟ್ರೋಕ್ ನೋಡ್ತಾ ಇದ್ದರೆ ನಿಜವಾಗ್ಲೂ ಬೌಲರ್ಗಳು ಎದೆ ನಡಗಬೇಕು, ಆ ರೇಂಜಿಗೆ ಬಾರಿಸಿರುವಂಥದ್ದು. ವರುಣ್ ಚಕ್ರವರ್ತಿ ನೋಡಲಿಲ್ಲ, ನಾರಾಯಣ್ ನೋಡಲಿಲ್ಲ, ಹರ್ಷಿತ್ ರಾಣಾ ನೋಡಲಿಲ್ಲ, ವೈಭವ್ ಅವರ ಯಾವರೆಗೂ ನೋಡಲಿಲ್ಲ. ಸರಿಯಾಗಿ ಬಾರ್ಸಾಕ್ಬಿಟ್ರು ಇವತ್ತು. ಸಖತ್ತಾಗಿರುವಂಥ ಒಂದು ಸೆಂಚುರಿ ಕೂಡ ಮಾಡ್ಕೊತಾರೆ. 105 39 ಡೆಲಿವರೀಸ್, 7 ಬೌಂಡ್ರಿ, 9 ಸಿಕ್ಸರ್ಗಳು, 269 ಆಲ್ಮೋಸ್ಟ್ 270 ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು ಇವತ್ತು ಕ್ಲಾಸೆನ್. ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಆ ಒಂದು ಏನು ಹೆಡ್ ಆ್ಯಂಡ್ ಅಭಿಷೇಕ್ ಶರ್ಮಾ ಏನು ಬುನಾದಿ ಹಾಕಿ ಕೊಟ್ಟಿದ್ರು, ಅದ್ರ ಮೇಲೆ ಬಿಲ್ಡಿಂಗ್ ಕಟ್ಟಿರುವಂಥದ್ದು ಸೊ ನಮ್ಮ ಕ್ಲಾಸೆನ್ ಅಂತಲೇ ಹೇಳ್ತೀನಿ. ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗು. ಆ್ಯಂಡ್ ಕೆಳಗಡೆಗೆ ಅನಿಕೇತ್ ವರ್ಮಾ ಅವರು 12 ರನ್ನು, ಸೊ 6 ಬಾಲಲ್ಲಿ 1 ಬೌಂಡ್ರಿ, 1 ಸಿಕ್ಸರು. ಸೊ ಈ ರೀತಿಯಲ್ಲಿದ್ದಂಥದ್ದು ಇವತ್ತು ನಮ್ಮ SRH ಅವರ ಒಂದು ಬ್ಯಾಟಿಂಗು. ಸೊ ಅಬ್ಕಿ ಬಾರ್ 300 ಪಾರ್ ಅಂತ ಎಲ್ಲ ಪೋಸ್ಟರ್ಗಳು ನೋಡ್ತಾ ಇದ್ದರೆ ಮೇ ಬಿ 300 ಅವಕಾಶ ಇತ್ತು. ಹಂಗೆ ನೋಡೋಕ್ಕೋದ್ರೆ 10 ಓವರ್ಗೆ ಒಂದು ಒಳ್ಳೆ ಸ್ಕೋರ್ನ ತೊಗೊಂಡು ಬಂದಿದ್ದರು. ಸೊ ಅದಾದಮೇಲೆ ಸ್ವಲ್ಪ ಎಲ್ಲೋ ಸ್ಲೋ ಆದರು ಅಂತ ಅನಿಸುತ್ತೆ. 12 ಓವರ್ ಹತ್ರನೇ 175 ಇತ್ತು. ಸೊ 12 ಇನ್ನೊಂದು 8 ಓವರ್ಗೆ ಸೊ 100 and 125 run ಬೇಕಿತ್ತು. ಸೊ ಕೆಳಗಡೆಗೆ ಮೇ ಬಿ ಹೆಡ್ ಇದ್ದಿದ್ದರೆ ಇನ್ನೊಂದು ಸ್ವಲ್ಪ ಓವರು ಕ್ಲಾಸೆನ್ ಆ್ಯಂಡ್ ಹೆಡ್ ಇಬ್ಬರು ಕೂಡ ಜೊತೆ ಆಟ ಇದ್ದಿದ್ದರೆ ಖಂಡಿತವಾಗಲೂ ಮಾಡ್ತಿದ್ರು ಅಂತ ಅನಿಸುತ್ತೆ. ಬಟ್ ಒಂದು ಕಡೆಗೆ ಸೊ ಅಲ್ಲಿ ಹೆಡ್ ಔಟ್ ಆದಮೇಲೆ ಸ್ವಲ್ಪ ಕ್ಲಾಸನ್ನು ಒಬ್ಬರೇ ಆಗಿರೋದ್ರಿಂದ ಸೊ ಅದನ್ನು ಚೇಸ್ ಮಾಡಲಿಕ್ಕೆ ಆಗಲಿಲ್ಲ. 300 ರನ್ ಅಂತ ಚೇಸ್ ಅಲ್ಲ, ಸೊ ಆ ಟಾರ್ಗೆಟ್ನ ಸೆಟ್ ಮಾಡಲಿಕ್ಕೆ ಆಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಸೊ ಡೀಸೆಂಟ್ ಬೌಲಿಂಗ್ ಅಂತಲೇ ಹೇಳಿ ಯಾರ್ದು ಅಂತ ಹೇಳ್ಬೋದು, ಎಲ್ಲರೂ ಕೂಡ ಹೊಡೆಸ್ಕೊಂಡಿದ್ದಾರೆ. ಸೊ ನರೈನು ಕೂಡ ಅಲ್ಲಿ 10.5 ಇದೆ, 4 ಓವರ್ 42, 2 ವಿಕೆಟ್ ತೆಗೆದ್ರು ಕೂಡ ತುಂಬ ಹೊಡೆಸ್ಕೊಂಡಿದ್ದಾರೆ. ಬಿಲೋ 10 ಇರೋವಂಥದ್ದು ಅಂತಂದರೆ ಅದು ವೈಭವ್ ಅರೋರಾ ಅವ್ರದ್ದು ಒಬ್ಬರದೇ. ಸೊ ಅವರು ಕೇವಲ 4 ಓವರಲ್ಲಿ ಸೊ 39 ರನ್ ಕೊಟ್ಟಿದ್ದಾರೆ. ಲಾಸ್ಟ್ ಓವರ್ ತುಂಬ ಚೆನ್ನಾಗಿ ಮಾಡಿದ್ರು, ಒಂದು ವಿಕೆಟ್ ಕೂಡ ತೆಗೆದ್ರು. ಆ್ಯಂಡ್ ಇಲ್ಲಿ ನಾರ್ಕಿಯಾ ಸೊ 15 ಎಕನಾಮಿ ರೇಟು, ಸೊ 4 ಓವರಲ್ಲಿ 60 ರನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ದುಬಾರಿ ಆಗಿರುವಂಥದ್ದು, ಯಾರನ್ನೂ ಕೂಡ ಬಿಟ್ಟಿಲ್ಲ. ಸೊ SRH ಬ್ಯಾಟ್ಸ್ಮನ್ಗಳು ಸರಸರಾಗಿ ಬಾರ್ಸಾಕ್ಬಿಟ್ರು ಅಂತಲೇ ಹೇಳ್ತೀನಿ. ಆ್ಯಂಡ್ ಪಾರ್ಟ್ನರ್ಶಿಪ್ಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಅಭಿಷೇಕ್ ಶರ್ಮಾ ಆ್ಯಂಡ್ ಹೆಡ್ಡಲ್ಲಿ ಫಸ್ಟ್ ವಿಕೆಟ್ಗೆ 92 ಬರುತ್ತೆ 41 ಬಾಲಲ್ಲಿ. And Klaasen and Head so 83 run 35 ಬಾಲಲ್ಲಿ. And again Klaasen and Ishan Kishan 83 run 36 ಬಾಲಲ್ಲಿ. So top 3 first wicket, second wicket, ಮೂರನೇ ವಿಕೆಟು, ಸೊ ಎಲ್ಲ 80 ಮೇಲೇ ಇದೆ ಪಾರ್ಟ್ನರ್ಶಿಪ್ಪು. ಸೊ ಈ ರೀತಿಯಲ್ಲಿ ಬಂದರೆ ಖಂಡಿತವಾಗ್ಲೂ ಇಂಥ ಬಿಗ್ ಸ್ಕೋರ್ ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತಲೇ ಹೇಳ್ತೀನಿ. ಓಕೆ, ಸೊ ಆ್ಯಂಡ್ ಈ ಒಂದು ರನ್ಗಳನ್ನು ಚೇಸ್ ಮಾಡಲಿಕ್ಕೆ ಅಂತ ಹೊರಟಂತಹ ಸೊ ನಮ್ಮ KKR ತಂಡ ಕ್ಲೂಲೆಸ್ ಆಗೋಗಿದ್ದಾರೆ. ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಒಂದು ಒಳ್ಳೆ ಫೈಟ್ ಕೊಟ್ಟಿದ್ದಾರೆ ಅಂತ ಅನ್ನಿಸ್ಲಿಲ್ಲ ನನಗೆ. ಅದರಲ್ಲೂ ಮುಖ್ಯವಾಗಿ ಟಾಪ್ ಆರ್ಡ್ರಲ್ಲಿ ನರೈನ್ ಓಕೆ, ಅವರು ಬರ್ತಾರೆ, ಸುಮ್ಮನೆ ಅವ್ರದ್ದೇನು ರೋಲ್ ಇದೆ, ಸುಮ್ಮನೆ ಬೇಯಿಸ್ತಾ ಇರೋದು, ಹಾಕ್ಕೊಂಡು ಹೊಡಿತಾ ಇರೋದು, ಹೊಯ್ತಾ ಇರೋದು. ಸೊ ಅವ್ರು ಅದೇ ಮಾಡಿರುವಂಥದ್ದು. ಸೊ ಆ ಥರ ಮಾಡಿದ್ದಕ್ಕೇ 31 ರನ್ನು 16 ಬಾಲಲ್ಲಿ, 3 ಬೌಂಡ್ರಿ 3 ಸಿಕ್ಸರ್. ಇವರು ಬೌಂಡ್ರಿಗೂ ಮೋಸ ಮಾಡಿಲ್ಲ, ಸಿಕ್ಸ್ಗೂ ಮೋಸ ಮಾಡಿಲ್ಲ. ನಿನಗೂ 3 ಕೊಡ್ತೀನಿ, ನಿನಗೂ 3 ಕೊಡ್ತೀನಿ ಅಂತ ತಗೊಂಡ್ಬಿಟ್ರು 193 ಸ್ಟ್ರೈಕ್ ರೇಟಲ್ಲಿ. ಸೊ ಜಯದೇವ್ ಉನದ್ಕಟ್ ಬೌಲಿಂಗಲ್ಲಿ ಬೋಲ್ಡ್ ಆಗ್ತಾರೆ. ಆ್ಯಂಡ್ ಇದು ಲಾಟ್ರಿ ಥರ ನಮ್ಮ ನರೈನು. ಸೊ ಹೊಡೆದ್ರೆ ಹೊಡೆದ್ರು, ಇಲ್ಲ ಅಂತಂದರೆ ಔಟು. ಬಟ್ ಇವತ್ತೊಂದು ಡೀಸೆಂಟ್ ಸ್ಟಾರ್ಟ್ ಏನು ಕೊಡಬೇಕಿತ್ತು, ಸೊ ಅವರು ಕೊಟ್ಟರು ಅಂತಲೇ ಹೇಳ್ಬೋದು. ಬಟ್ ಡಿಕಾಕ್ ಅದು ಏನು ಮಾಡ್ತಿದ್ದ ಗೊತ್ತಿಲ್ಲ ಮನುಷ್ಯ. 13 ಬಾಲ್ಗೆ 9 ರನ್ನು, ಟೆಸ್ಟ್ ಕ್ರಿಕೆಟ್ ಆಡ್ತಿದ್ದ ಏನೋ ಅಂತ ಗೊತ್ತಿಲ್ಲ. 9 ಬೌಂಡ್ರಿ ಇಲ್ಲ, ಸಿಕ್ಸು ಇಲ್ಲ, ಎಂಥದ್ದಿಲ್ಲ. 70 ಸ್ಟ್ರೈಕ್ ರೇಟು, 17 ಇಲ್ಲ 69 ಹಂಗೆ ನೋಡೋಕ್ಕೋದ್ರೆ. ಆ್ಯಂಡ್ ಅಜಿಂಕ್ಯ ರಹಾನೆ 15 ರನ್ನು. ಸೊ ಹಂಗೆ ಕ್ರಿಶ್ ರಘುವಂಶಿ ಅವರು ಏನಿಲ್ಲ 14 ರನ್ನು. ರಿಂಕು ಸಿಂಗ್ ಅಂತೂ ವೇಸ್ಟು ಈ ಸೀಸನಲ್ಲಿ. ರಜಲ್ ಅಂತೂ ದೊಡ್ಡ ವೇಸ್ಟು. ಇನ್ನು ಯಾರೂ ಕೂಡ ಆಡಲೇ ಇಲ್ಲ ಅಲ್ಲಿ. ಕೆಳಗಡೆಗೆ ಮನೀಶ್ ಪಾಂಡೆ ಒಂದು ಸ್ವಲ್ಪ ಫೈಟ್ ಕೊಟ್ಟರು. ಆ್ಯಂಡ್ ಕೆಳಗಡೆಗೆ ಹರ್ಷಿತ್ ರಾಣಾ ಒಂದು ಸ್ವಲ್ಪ ಫೈಟ್ ಕೊಟ್ಟರು. ರಮಣ್ದೀಪ್ ಸಿಂಗು ಕೂಡ ಅಷ್ಟೇ, ಏನಿಲ್ಲ 13 ರನ್ನು. ಸೊ 5 ಬಾಲಲ್ಲಿ 2 ಸಿಕ್ಸರ್ ತೊಗೊತಾರೆ, ಬಿಟ್ಟರೆ ಏನಿಲ್ಲ. ಕೆಳಗಡೆಗೆ ಮೊದಲು ಹೇಳ್ದಾಗೆ ಮನೀಶ್ ಪಾಂಡೆ 37 in 23. So 2 boundary 3 sixer, 160 strike ರೇಟಲ್ಲಿ. ಒಂದು ಸ್ವಲ್ಪ ಏನೋ ಒಂದು ಫೈಟ್ ಅಂತ ಅನಿಸ್ಬೋದು, ಬಟ್ ವಿನ್ ಅಂತೂ ಆಗ್ತಿರಲಿಲ್ಲ. ಬಟ್ ಟ್ರೈ ಮಾಡಿದ್ರು ಅಷ್ಟೇ ಎಂಟರ್ಟೈನ್ ಮಾಡಲಿಕ್ಕೆ ಫ್ಯಾನ್ಸ್ಗಳಿಗೆ. ಅದು ಬಿಟ್ಟರೆ ಹರ್ಷಿತ್ ರಾಣಾ ಸಿಕ್ಸ್ ಸಿಕ್ಸ್ ಬಾಲಿಗೆ ಸಿಕ್ಸ್ ಸಿಕ್ಸ್ ಸಿಕ್ಕಂಗೆ ಬೀಸ್ತಾಯಿದ್ರು. ಕೆಲವೊಂದು ಕನೆಕ್ಟ್ ಆಗಿ ಬೌಂಡ್ರಿ ಸಿಕ್ಸರ್ ಹೋಗ್ತಾ ಇದ್ವು, ಇಲ್ಲ ಅಂತಂದರೆ ಬೀಟನ್ ಆಗಿ ಸೊ ಸುಮ್ಮನೆ ಕಿರ್ಸ್ಕೊಂತಿದ್ರು ಅಷ್ಟೇ. ಅದು ಬಿಟ್ಟರೆ ಏನು ಈ ಸರಿ KKR batting ಏನು ಕಾಣಿಸ್ಲಿಲ್ಲ. ಆ ಪವರ್ ಏನಿದೆಯಲ್ಲ, ಸೊ ಓನ್ಲಿ ಅದು ಪೇಪರ್ ಮೇಲಿರುವಂಥ ಪವರ್ ಅಷ್ಟೇ. ಸೊ ಅದು ಕ್ರೀಡಾಂಗಣದ ಒಳಗಡೆಗೆ ಪಿಚ್ ಮೇಲೆ ಅಂತೂ ಅವ್ರದ್ದು ಪವರ್ ಏನೂ ತೋರಿಸಿಲ್ಲ. ಕೆಳಗಡೆಗೆ ವೈಭವ್ ಅರೋರಾದ ಒಂದು ಲೇಜಿನೆಸ್ ರನ್ಔಟ್ ಕೂಡ ನೋಡೋಕೆ ಸಿಕ್ತು ನಮಗೆ. ಸೊ ಒಟ್ಟಿನಲ್ಲಿ ಸೊ ಆಲ್ ಔಟ್ ಆಗ್ತಾರೆ. ಇನ್ನೂ ಎಷ್ಟು 8 ಬಾಲ್ಗಳನ್ನು ಸ್ಪೇರಾಗಿ ಇಟ್ಕೊಂಡು ಸೊ 168 ರನ್ಗಳಿಗೆ ಆಲ್ ಔಟ್ ಆಗ್ತಾರೆ KKR ಅವರು ಅಂತಲೇ ಹೇಳ್ತೀನಿ. ಆ್ಯಂಡ್ 110 ರನ್ಗಳ ಒಂದು ಭರ್ಜರಿ ಜಯ ಸೊ SRH ಅವ್ರಿಗೆ. ಆ್ಯಂಡ್ ಇದು ಸೆಕೆಂಡ್ ಬಿಗ್ಗೆಸ್ಟ್ ಒಂದು ಮಾರ್ಜಿನ್ ಆಫ್ ವಿನ್ ಅಂತಲೇ ಹೇಳ್ಬೋದು ಅವರಿಗೆ. 118 ರನ್ಗಳಿಂದ ಗೆದ್ದಿದ್ರು RCB ವಿರುದ್ಧ. ಇವಾಗ 110 ರನ್ಗಳಿಂದ ಗೆದ್ದಿರುವಂಥದ್ದು SRH ಅವರು. ಓಕೆ, ಸೊ ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕೋದ್ರೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸೆಪ್ಟ್ ಯಾರು ನಮ್ಮ ಹರ್ಷಲ್ ಪಟೇಲ್ ಅವರು 2 ಓವರಲ್ಲಿ 21 ಕೊಡ್ತಾರೆ. ಅದು ಬಿಟ್ಟರೆ ಪ್ಯಾಟಿ ಕಮಿನ್ಸು ಅಷ್ಟೇ 2 ಓವರಲ್ಲಿ 25. ಬಟ್ ತುಂಬ ಚೆನ್ನಾಗಿ ಅಂತಂದರೆ ಅದು ಜಯದೇವ್ ಉನದ್ಕಟ್ 4 ಓವರಲ್ಲಿ 24 ರನ್ನು 3 wicket. And Ishan Malinga so 3.4 ಓವರಲ್ಲಿ 31 run 3 wicket ತೆಗಿತಾರೆ. ಆ್ಯಂಡ್ ಹರ್ಷ್ ದುಬೆ ತುಂಬ ಒಂದು ಚೆನ್ನಾಗಿ ಮಾಡ್ತಾರೆ ಬೌಲಿಂಗ್, ಸ್ಪಿನ್ನರ್ ಆದರೂ ಕೂಡ. ಸೊ 4 ಓವರಲ್ಲಿ 34 ರನ್ನು 3 ವಿಕೆಟು. ಇವರು ರಿಪ್ಲೇಸ್ಮೆಂಟಾಗಿ ಬಂದಿರುವಂಥದ್ದು ಡೆಬ್ಯೂ IPL ಈ ಸರಿ ಅವ್ರಿಗೆ. ಬಟ್ ವಿಕೆಟ್ ಟೇಕಿಂಗ್ ಕೆಪಬಿಲಿಟಿ ಇದೆ, ಆಮೇಲೆ ಹೆದರಲ್ಲ, ಒಳ್ಳೆ ಲೈನ್ ಆ್ಯಂಡ್ ಲೆಂತ್ ಕೂಡ ಇಟ್ಟಿದ್ದಾರೆ. ಸೊ ಭಯ ಪಡಲ್ಲ. ಸೊ ಹರ್ಷ್ ದುಬೆಗೆ ಮೇ ಬಿ ಫ್ಯೂಚರಲ್ಲಿ ಸೊ IPLಲ್ಲಿ ಒಳ್ಳೆಯ ಭವಿಷ್ಯ ಇದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ನೆಕ್ಸ್ಟ್ ಸೀಸನಲ್ಲಿ ಹೇಗೆ ಆಡ್ತಾರೆ ಅಂತ. ಓಕೆ, ಸೊ ಆ್ಯಂಡ್ ಪಾರ್ಟ್ನರ್ಶಿಪ್ ಬಗ್ಗೆ ಏನು ಮಾತಾಡೋ ಅವಶ್ಯಕತೆಯೇ ಇಲ್ಲ. ತುಂಬ ವರ್ಸ್ಟಾಗಿ ಆಡಿದ್ದಾರೆ KKR ಅವರು. ಈ ಸೀಸನಲ್ಲೂ ಅಷ್ಟೇ, ಈ ಮ್ಯಾಚಲ್ಲೂ ಅಷ್ಟೇ. ಅವ್ರು ಡಿಸರ್ವ್ ಮಾಡ್ತಾರೆ ಎಲಿಮಿನೇಟ್ ಆಗೋಕ್ಕೆ. ಆಲ್ರೆಡಿ ಎಲಿಮಿನೇಟ್ ಆಗಿದ್ದಾರೆ ಇಬ್ಬರು ಕೂಡ. ಬಟ್ SRH ಅವ್ರಿಗೆ ಒಂದೊಳ್ಳೆ ಫಿನಿಶ್ ಅಂತಲೇ ಹೇಳ್ಬೋದು. 278, ಸೊ ಥರ್ಡ್ ಹೈಯೆಸ್ಟ್ ಅವ್ರದ್ದು. ಏನು ರೆಕಾರ್ಡ್ಗಳು ಮಾಡ್ತಾರಪ್ಪ ಇವರು. ಇವ್ರದ್ದು ಟಾಪ್ 5 ಏನಿದೆಯಲ್ಲ, ಸೊ ಹೈಯೆಸ್ಟ್ ಸ್ಕೋರಿಂಗ್ ಇದರಲ್ಲಿ 4 ಸ್ಥಾನದಲ್ಲಿ ಇವರೇ ಇದ್ದಾರೆ. <laughs> ನಿಜವಾಗ್ಲೂ ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಪವರ್ ಇದೆ SRH ಹತ್ರ. ಅಂದರೆ ನಿಂತ್ಕೊಂಡ್ಬಿಟ್ರೆ ಒಂದು ರೆಕಾರ್ಡ್ಗಳನ್ನ ಪುಡಿ ಪುಡಿ ಮಾಡೋದ್ರಲ್ಲಿ ಇವರು ಎತ್ತಿದ ಕೈ ಅಂತಲೇ ಹೇಳ್ಬೋದು. ಸೊ ನೋಡೋಣ ನೆಕ್ಸ್ಟ್ ಸೀಸನ್ ಯಾವ ರೀತಿಯಲ್ಲಿ ಬರ್ತಾರೆ ಅಂತ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾಳೆ ಆ್ಯಂಡ್ ನಾಡಿದ್ದು ಇನ್ನೂ 2 ಮ್ಯಾಚ್ ಇದೆ. ಒಂದು MI versus PBKS, ಇನ್ನೊಂದು LSG versus RCB. So ಈ 2 ಪಂದ್ಯಗಳು ಮೀನ್ಸ್ ಕ್ಲಿಯರ್ ಮಾಡ್ತವೆ ಯಾರು ಟಾಪ್ 2ನಲ್ಲಿ ಎಂಡ್ ಆಗ್ತಾರೆ ಅಂತ. ಆಲ್ರೆಡಿ ಫಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವ್ದ್ಯಾವ್ದು ಗೆದ್ದರೆ ಯಾವ್ದ್ಯಾವ್ದಕ್ಕೆ ಹೋಗಿ ನಿಂತ್ಕೊಂತಾರೆ ಅಂತ. RCB ಏನಾದರೂ ಟಾಪಿಗೆ ಬರಬೇಕು ಅಂತಂದರೆ ಏನು ಕ್ಯಾಲ್ಕುಲೇಷನ್ ಇಲ್ಲ, ಕ್ಯಾಲ್ಕುಲೇಟರ್ ಇಲ್ಲ, ಏನೂ ಇಲ್ಲ. LSGಗೆ ಸೋಲಿಸ್ಬೇಕು ನಾವು. ಅದು ಎಷ್ಟು ರನ್ನಿಂದಾದ್ರೂ ಸೋಲಿಸ್ಲಿ, ಒಟ್ಟಿನಲ್ಲಿ ಸೋಲಿಸ್ಬೇಕು. ಸೋಲಿಸಿದ್ರೆ ಖಂಡಿತವಾಗ್ಲೂ ನಾವು ಬರ್ತೀವಿ. ಕ್ಯಾಲ್ಕುಲೇಟ್ರು ಬೇಡ, ಏನೂ ಬೇಡ, LSG ವಿರುದ್ಧ RCB ಗೆಲ್ಲಬೇಕು ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.